ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾನು ನೋಡಿ 30ನೇ ತಾರೀಕು 8ನೇ ತಿಂಗಳು 2024ರಂದು ಈರುಳ್ಳಿ ಯಾವ ಬೆಲೆಗೆ ನೋಡಿ 50 ಕೆಜಿ ಚೀಲಗಳು ಮಾರ್ಕೆಟಲ್ಲಿ ಹೋಗಿದ್ದಾವೆ, ಯಾವ ರೀತಿ ಹೋಗಿದ್ದಾವೆ ಅನ್ನೋದ್ರ ಬಗ್ಗೆ ಅಲ್ಲೇ ಗಮನಿಸ್ತಾ ಹೋಗಿ. 33 ಚೀಲದಿಂದ 2244 ಕೆಜಿ ಬಂದಿದೆ. 1800 ರೂಪಾಯಿ ಪರ್ ಕೆಜಿ, 50 ಕೆಜಿ ಬ್ಯಾಗು ಆಗಿದೆ. 80,784 ರೂಪಾಯಿ ಆಗಿದೆ ಸ್ನೇಹಿತರೆ. ಅದೇ ರೀತಿ 11 ಬ್ಯಾಗುಗಳು 747 ಕೆಜಿ ಬಂದಿದೆ, 1500 ರೂಪಾಯಿ ಆಗಿದೆ. ಎರಡನೇ ಐಟಮು ಟೋಟಲ್ಲು 22,410 ರೂಪಾಯಿ ಆಗಿದೆ. ನಂತರ 6 ಬ್ಯಾಗ್ಗಳು 396 ಕೆಜಿ ಬಂದಿದೆ, 1000 ರೂಪಾಯಿ ರೇಟ್ ಆಗಿದೆ. ಮೂರನೇ ಗೆಡ್ಡೆ, ಮೂರನೇ ಐಟಮು 7,920 ರೂಪಾಯಿ ಆಗಿದೆ. ರೈತಂದು ಟೋಟಲ್ ಅಮೌಂಟು 1,11,114 ರೂಪಾಯಿ ಆಗಿದೆ. ಹಮಾಲಿ ಎಲ್ಲ ಬಾಡಿಗೆ ಮತ್ತೊಂದೆಲ್ಲ ತೆಗೆದು 7,464 ರೂಪಾಯಿ ಹೋಗಿ ರೈತನಿಗೆ 1,03,650 ರೂಪಾಯಿ ಅಮೌಂಟ್ ಉಳಿದಿದೆ ಸ್ನೇಹಿತರೆ. ಈರುಳ್ಳಿ ಬೆಲೆಗೆ ಒಳ್ಳೆ ಬೆಲೆ ಇದೆ. ರೈತರಾದವರು ಅದನ್ನು ಅಚ್ಚುಕಟ್ಟಾಗಿ ಕಾಪಾಡಿಕೊಂಡು ಮಾರ್ಕೆಟಿಗೆ ತಂದರೆ ಒಳ್ಳೆ ಲಾಭ ಮಾಡ್ಬೋದು. ಈ ಎಲ್ಲ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.